ಸಂಡೂರು ಪಟ್ಟಣದ ಮಸ್ಜಿದ್ ಹಜರತ್ ಬಿಲಾಲ್ ಅಹ್ಲೆ ಹದೀಸ್ ಮಸೀದಿಯಲ್ಲಿ ಹಮ್ಮಿಕೊಂಡಿದ್ದ ನಮ್ಮೂರ ಮಸೀದಿ ನೋಡ ಬನ್ನಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಸರ್ವಧರ್ಮ ಭಾವೈಕ್ಯತೆ ಒಂದೇ ಆಗಿದ್ದು, ವಿವಿಧ ಧರ್ಮಗಳಲ್ಲಿ ಅಂಶಗಳು ಹಾಗೂ ಇಸ್ಲಾಂ ಧರ್ಮದಲ್ಲಿಯ ಅಂಶಗಳನ್ನು ಬಹು ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ವಿವರಿಸಿದರು. ಶಾಸಕಿ ಅನ್ನಪೂರ್ಣ ತುಕಾರಾಂ ಭೇಟಿ ನೀಡಿ, ಸಂಡೂರು ಎಂದೂ ಸಹ ಶಾಂತಿಯ ತೋಟ, ಇಲ್ಲಿ ಯಾವುದೇ ಧರ್ಮದ ಕಹಿ ಘಟನೆಗಳು ಇಲ್ಲ, ಮುಂದೆಯೂ ನಡೆಯಲಾರವು, ಸಾಮರಸ್ಯ ನಮ್ಮ ಮೂಲಮಂತ್ರ ಎಂದರು.
ಇತ್ತು. ಈ ಮುಸ್ಲಿಂ ಸಮಾಜದವರು ಅವರು ಏನು ಪ್ರಾರ್ಥನೆ ಮಾಡೋ ಜಾಗದಲ್ಲಿ ಬೇರೆ ಯಾರಿಗೂ ಪ್ರವೇಶ ಕೊಡಲ್ಲ. ಅವ್ರೇನೋ ಅಲ್ಲಿ ಸಂಚು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ವಿರುದ್ಧ ಏನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಎಲ್ರಿಗೂ ಅದು ತುಂಬಿಬಿಟ್ಟಿತ್ತು. ಯಾಕಂದರೆ ಸ್ವತಃ ಧರ್ಮದ ಬಗ್ಗೆ ಗೊತ್ತಿಲ್ಲದ ಅಂಥ ವ್ಯಕ್ತಿ ಇಂಥವೆಲ್ಲ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ. ಯಾವಾಗ ನಾವು ಧರ್ಮದ ಸಂಪೂರ್ಣ ಒಂದು ಸಾರವನ್ನು ಯಾವಾಗ ನಾವು ತಿಳ್ಕೊಂತೀವಿ, ಅವತ್ತು ಈ ಥರದ ಸಣ್ಣ ಸಣ್ಣ ಒಂದು ಆಲೋಚನೆಗಳು ಯಾವ ಮನುಷ್ಯನಿಗೂ ಬರೋದಿಲ್ಲ. ಯಾವ ಮನುಷ್ಯ ಸಂಪೂರ್ಣವಾದ ಧರ್ಮದ ಜ್ಞಾನ ಇರೋದಿಲ್ಲ, ಅವರು ಇಂಥವೆಲ್ಲ ಕೆಲಸ ಮಾಡ್ತಾರೆ. ಇವತ್ತು ಒಂದು ವಿಶಿಷ್ಟವಾದ ಒಂದು ಹೆಜ್ಜೆಯನ್ನು ನಮ್ಮ ಎಲ್ಲ ಮುಸ್ಲಿಂ ಸಮಾಜದವರು ಎಲ್ಲ ಸಮುದಾಯದವ್ರನ್ನ ಕರೆದು ನಾವು ನಮ್ಮ ಅಲ್ಲಾಹನ್ನ, ನಮ್ಮ ದೈವಶಕ್ತಿಯನ್ನು ನಾವು ಹೇಗೆ ಪ್ರಾರ್ಥನೆ ಮಾಡ್ತೀವಿ, ಅವನಿಗೇನು ನಾವು ಆರಾಧನೆ ಮಾಡ್ತೀವಿ ಅಂತಕ್ಕಂಥದ್ದು ನಾವು ಪ್ರತಿ ಹಂತದಲ್ಲೂ ಕೂಡ ಅವರು ಎಲ್ಲ ಕಡೆಗೂ ಬ್ಯಾನರ್ಗಳನ್ನ ಹಾಕಿ ಅದರ ವಿಶೇಷತೆಗಳನ್ನು ಎಲ್ರಿಗೂ ತಿಳಿಸ್ತಕ್ಕಂಥ ಕೆಲಸ. ಹಾಗೆಯೇ ಏನು ಅವರಲ್ಲಿ ಏನು ಸಂದೇಹಗಳಿದ್ವು ಅವಕ್ಕೆ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಶ್ಲಾಘನೀಯವಾದ ಒಂದು ಕಾರ್ಯವನ್ನು ನಮ್ಮ ಮುಸ್ಲಿಂ ಸಮುದಾಯದವರು ಮಾಡ್ತಿದ್ದಾರೆ ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ಸಿರಾಜ್ ಹುಸೇನ್ ಆಗಮಿಸಿದರು. ಮಾನವೀಯತೆಯ ಮನೋಭಾವನೆಯನ್ನು ಎತ್ತಿ ಹಿಡಿಯುವ, ಪರಸ್ಪರ ಪ್ರೀತಿ ಸಹೋದರತೆಯ ಸಂದೇಶವನ್ನು ಸಾರುವಂತಹ ಮಹತ್ವದ ಕಾರ್ಯಕ್ರಮ ಇದು. ಸರ್ವಧರ್ಮೀಯರಿಗೂ ಸ್ವಾಗತ ಎಂದು ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸದಸ್ಯರು ಎಲ್ಲರನ್ನೂ ಸ್ವಾಗತಿಸಿದರು.
ನೋಡಿ, ಯಾವತ್ತಿಗೂ ಇಂಥ ಕಾರ್ಯಕ್ರಮಗಳು ಏನಿದೆ, ಯಾರಾದರೂ ಒಬ್ಬರು ಒಂದು ಸ್ಟೆಪ್ ಮುಂದೆ ಬರಬೇಕಾಗ್ತದೆ. ಆ ಒಂದು ಸ್ಟೆಪ್ ಬಿಲಾಲ್ ಮಸ್ಜಿದ್ ಕಡೆಯಿಂದ ಬಂದಿದೆ. ಹಾಗೆ ನಮ್ಮ ಸಮಾಜ ಯಾವಾಗಲೂ ಎಲ್ಲ ಸಮಾಜದಲ್ಲಿ ಒಂದಾಗಿ ಹೋಗ್ಬೇಕಂತ ಬಂದಿರೋದೇ ನಮ್ಮ ಸಮಾಜ ಅಂತ ಹೇಳ್ತೀವಿ. ಹಾಗೆ ಎಲ್ಲ ಸಮಾಜಗಳು ಅವರವರು ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕನ್ನೋ ಭಾವನೆನೇ ಇರೋದು. ಅದಕ್ಕೆ ಸ್ಪೆಷಲ್ ಎಕ್ಸಾಂಪಲ್ ಅಂತ ಹೇಳಿದರೆ MY Ghorpade ಸಾಹೇಬರು ಈ ಸಂಸ್ಥಾಪಕರಾಗಿ ಸಂಡೂರು ಏನು ಮೊದಲು ನಮ್ಮ ಸಂಡೂರು ಸ್ಥಾಪಕ ಏನಿದ್ದಾರೆ MI Ghorpade ಸಾಹೇಬರಾಗಲಿ, ನಮ್ಮ ತುಕಾರಾಮ್ ಸಂತೋಷ್ ಲಾಡ್ ಸಾಹೇಬರಾಗಲಿ, ತುಕಾರಾಮ್ ಸಾಹೇಬರಾಗಲಿ, ಇಲ್ಲಿವರೆಗೆ ಒಂದು ಕೋಮುಗಲಭೆ ಆಗಿ ಕೊಟ್ಟಿಲ್ಲ ಅಂತ ಹೇಳಿದರೆ ಅಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ಕೆಲಸ ಮಾಡ್ತಿದೆ, ಏಕತೆ ಅಂತ ಇದೆ. ಅದಕ್ಕಾಗಿ ಇಲ್ಲಿ ಅಂಥ ಮನೋಭಾವಗಳು ಬಂದಿಲ್ಲ. ಆದರೂ ಈಗೇನಿದೆ, ಒಂದು ಒಳ್ಳೆ ಒಂದು ಬೆಳವಣಿಗೆ ಹೋಗ್ತಾ ಇದೆ. ಅದಕ್ಕೆ ನಾವು ಹಾರ್ಟ್ಲಿ ಹೃದಯಪೂರ್ವಕ ಧನ್ಯವಾದಗಳು ಹೇಳಬೇಕು ಅಂತ ಇಷ್ಟಪಡ್ತೀನಿ.